ಹಾಯ್ ಎಲ್ಲರಿಗೂ ನಮಸ್ಕಾರ. ಇವತ್ತಿನ ಒಂದು ವಿಡಿಯೋದಲ್ಲಿ ನಾವು ಹಿಂದಿನ ವಿಡಿಯೋದಲ್ಲಿ ಲಗ್ನಾಧಿಪತಿ ಎಲ್ಲೆಲ್ಲಿದ್ದಾನೆ ಅಂತ ನಾವು ತಿಳ್ಕೊಂಡಿದ್ದೀವಿ. ಅಂದರೆ ಲಗ್ನಾಧಿಪತಿ 1ರಿಂದ 12 ಮನೆಯಲ್ಲಿ ಏನೆಲ್ಲ ಫಲ ಕೊಡ್ತಾನೆ ಅಂತ ತಿಳ್ಕೊಂಡಿದ್ದೀವಿ. ಇವತ್ತಿನ ಒಂದು ಸರಣಿಯಲ್ಲಿ ಧನಾಧಿಪತಿ ಅಂದರೆ ಎರಡನೇ ಅಧಿಪತಿ, ಲಗ್ನದಿಂದ ಎರಡನೇ ಭಾವದ ಅಧಿಪತಿ ಎಲ್ಲೆಲ್ಲಿದ್ದಾನೆ ಅಂತ ತಿಳ್ಕೊಳ್ಳೋಣ. ಇದರಲ್ಲಿ ಇವತ್ತಿನ ವಿಡಿಯೋದಲ್ಲಿ ಎರಡನೇ ಅಧಿಪತಿ ಏನಾದರೂ ಲಗ್ನದಲ್ಲಿ ಬಂದಾಗ, ಲಗ್ನದಿಂದ ಉದಾಹರಣೆಗೆ ಇದು ಮೇಷ ಲಗ್ನ ಅಂತ ತಿಳ್ಕೊಳ್ಳೋಣ. ಲಗ್ನದಿಂದ ಎರಡನೇ ಭಾವದ ಅಧಿಪತಿ ಲಗ್ನದಲ್ಲಿ ಬಂದಾಗ ಏನೆಲ್ಲ ಫಲ ಸಿಗ್ತದೆ ಅಂತ ನೋಡೋಣ. ನೀವು ಕರೆಕ್ಟಾಗಿ ಅರ್ಥ ಮಾಡ್ಕೊಳ್ಳಿ. ಲಗ್ನಾಧಿಪತಿ, ಲಗ್ನ ಅಂತ ಹೇಳಿದ್ರೆ ಯಾವುದೇ ಲಗ್ನ ಬೇಕಾದರೂ ಆಗ್ಬೋದು. ಲಗ್ನದಿಂದ ಎರಡನೇ ಭಾವದ ಅಧಿಪತಿ ಅಂದರೆ ಎರಡನೇ ಅಧಿಪತಿ ಲಗ್ನಕ್ಕೆ ಬಂದಾಗ ಏನೆಲ್ಲ ಒಂದು ಫಲ ಕೊಡ್ತಾ ನೋಡೋಣ. ಈಗ ಉದಾಹರಣೆಗೆ ನಾ ಈ ವಿಡಿಯೋದಲ್ಲಿ ನಿಮಗೆ ಅರ್ಥ ಆಗದಿದ್ರೆ ಇನ್ನೊಂದು ಸಲ ಹೇಳ್ತೇನೆ. ಉದಾಹರಣೆಗೆ ಇದು ಮೇಷ ಲಗ್ನ ಅಂತ ತಿಳ್ಕೊಳ್ಳೋಣ. ಮೇಷ ಲಗ್ನಕ್ಕೆ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಶುಕ್ರ ಆಗ್ತಾನೆ, ಹೌದಾ? ಆವಾಗ ಶುಕ್ರ ಇಲ್ಲಿ ಬರಬೇಕು, ಮೇಷ ಲಗ್ನಕ್ಕೆ ಬರಬೇಕು, ಲಗ್ನಕ್ಕೆ ಬರಬೇಕು. ಈ ಥರ ಬಂದಾಗ ನೀವು ಈ ಥರ ಒಂದು ಪ್ರೊಡಕ್ಷನ್ ಮಾಡ್ಬೋದು. ಉದಾಹರಣೆಗೆ ಇದು ಕನ್ಯಾ ಲಗ್ನ ಅಂತ ತಿಳ್ಕೊಳ್ಳೋಣ. ಇದು ಲಗ್ನ ಆಗಿದ್ದರೆ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಇದು ಕೂಡ ಶುಕ್ರ ಆಗ್ತಾನೆ. ಶುಕ್ರ ಆವಾಗ ಎಲ್ಲಿ ಬರಬೇಕು? ಕನ್ಯಾದಲ್ಲಿ ಬರಬೇಕು. ಈ ಥರ ನೀವು ಲಗ್ನದಿಂದ ಎರಡನೇ ಭಾವದ ಅಧಿಪತಿ ಲಗ್ನಕ್ಕೆ ಬಂದಾಗ ಏನೆಲ್ಲ ಒಂದು ಫಲ ಸಿಗ್ತದೆ ಅಂತ ನೋಡೋಣ. ಅಂದರೆ ಇವತ್ತಿನ ಟಾಪಿಕ್ ಬಂದುಬಿಟ್ಟು ಧನಾಧಿಪತಿ ಲಗ್ನಕ್ಕೆ ಬಂದಾಗ ಏನೆಲ್ಲ ಫಲ ಸಿಗ್ತಂತ ಒಂದು ನೋಡ್ತಾ ಹೋಗೋಣ. ಈಗ ನಾವು ಇದ್ರ ಬಗ್ಗೆ ನೋಡೋದಾದರೆ ಕೆಲವು ವಿಷಯಗಳನ್ನು ನೋಡಬೇಕು. ಲಗ್ನ ಅಂತ ಹೇಳಿದ್ರೆ ನಿಮ್ಮದು ದೇಹ, ನಿಮ್ಮ ಒಂದು ವ್ಯಕ್ತಿತ್ವ, ನಿಮ್ಮ ಒಂದು ಆರೋಗ್ಯ, ನಿಮ್ಮ ಒಂದು ಪರ್ಸನಾಲಿಟಿ, ಈ ಥರ ಒಂದು ನೋಡ್ಬೋದು. ಮತ್ತು ಎರಡನೇ ಮನೆ ಅಂತ ಹೇಳಿದ್ರೆ ಅದು ನಿಮ್ಮ ಒಂದು ಹಣಕಾಸಿನ ಪರಿಸ್ಥಿತಿ, ಆರ್ಥಿಕ ಪರಿಸ್ಥಿತಿ, ನಿಮ್ಮ ಒಂದು ಕುಟುಂಬ. ನಿಮ್ಮ ಕುಟುಂಬ ಅಂತ ಹೇಳಿದ್ರೆ ನಿಮ್ಮ ಒಂದು ಮೂಲ ಕುಟುಂಬ ಇದೆ ನೋಡಿ, ಆ ಕುಟುಂಬ, ನಿಮ್ಮ ತಂದೆ ತಾಯಿ ಅಕ್ಕ ತಮ್ಮ ಹೀಗೆ ಇರ್ತಾರೆ ನೋಡಿ, ಆ ಕುಟುಂಬ. ಮತ್ತು ನಿಮ್ಮ ಒಂದು ಕಮ್ಯುನಿಕೇಷನ್ ಸ್ಕಿಲ್, ಮಾತಿನ ಒಂದು ಶಕ್ತಿ, ಮಾತು ಮತ್ತು ನಿಮ್ಮ ಮುಖ, ಇದರ ಬಗ್ಗೆ ನೋಡ್ಬೋದು. ಈಗ ಎರಡನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ ಸಾಮಾನ್ಯವಾಗಿ ಎರಡನೇ ಭಾವದ ಅಧಿಪತಿ ಧನಾಧಿಪತಿ ಲಗ್ನಕ್ಕೆ ಬಂದಾಗ ಏನಾಗ್ತದೆ ಅಂತ ಹೇಳಿದ್ರೆ, ನಿಮಗೆ ಅದು ಮೊದಲನೇ ಫಲ ಅಂತ ಹೇಳಿದ್ರೆ ನಿಮ್ಮದು ಏನಂತ ಹೇಳಿದ್ರೆ ನಿಮ್ಮದು ಮನಸ್ಸು ಹಣಕಾಸಿನ ಬಗ್ಗೆನೇ ಜಾಸ್ತಿ ಒಲವು ಇರ್ತದೆ ನಿಮಗೆ. ಹಣ ಗಳಿಸೋದು ಯಾವ ಥರ ಮಾಡಬೇಕು, ಹಣ ಯಾವ ಥರ ಒಂದು ಹಣ ಮಾಡೋದು ಅಂದರೆ ಅದರ ಬಗ್ಗೆನೇ ನಿಮಗೆ ಚಿಂತೆ ಇರ್ತದೆ. ಧನಾಧಿಪತಿ ಅಂದರೆ ಲಗ್ನಕ್ಕೆ ಬಂದಾಗ ನಿಮಗೆ ಕುಟುಂಬದ ಬಗ್ಗೆ ಕೂಡ ಒಂದು ಜಾಸ್ತಿ ಒಂದು ಗಮನ ಇರ್ತದೆ ನಿಮಗೆ. ಕುಟುಂಬದ ಬಗ್ಗೆ ಜಾಸ್ತಿ ಗಮನ ಇರ್ತದೆ. ಆಮೇಲೆ ಫೈನಾನ್ಸಿಯಲ್ ಹಣಕಾಸಿನ ಬಗ್ಗೆ ತುಂಬ ಒಂದು ಗಮನ ಇರ್ತದೆ. ಆಮೇಲೆ ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ.
ಎರಡನೇ ಅಧಿಪತಿ ಲಗ್ನಕ್ಕೆ ಬಂದಾಗ ನಿಮ್ಮ ಒಂದು ಮಾತಿನ ಕೌಶಲ್ಯ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಮಾತು ಬೇರೆಯವರಿಗೆ ಪ್ರಭಾವ ಬೀರುವಂಥ ಒಂದು ಶಕ್ತಿ ಒಂದು ಇರ್ತದೆ. ನಿಮ್ಮ ಒಂದು ಮಾತಿಗೆ ಅಷ್ಟೊಂದು ಶಕ್ತಿ ಇರ್ತದೆ. ಎರಡನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ ಲಗ್ನ ಯಾವುದೇ ಬೇಕಾದರೂ ಆಗ್ಬೋದು. ಲಗ್ನದಿಂದ ಎರಡನೇ ಮನೆ ಅಧಿಪತಿ ಲಗ್ನಕ್ಕೆ ಬರಬೇಕು. ಮತ್ತು ನಿಮಗೆ ಕುಟುಂಬದ ಬಗ್ಗೆ ಒಂದು ವಿಶೇಷವಾದ ಒಂದು ಕಾಳಜಿ ಇರ್ತದೆ ಎರಡನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ. ಮತ್ತು ಕುಟುಂಬದಿಂದ ನಿಮಗೆ ಹಣ ಸಹಾಯ ಸಿಗ್ತದೆ. ನಿಮ್ಮ ಫ್ಯಾಮಿಲಿ ಕಡೆಯಿಂದ ನಿಮಗೆ ಹಣ ಸಹಾಯ ಸಿಗ್ತದೆ. ಇದಂತೂ 100ಕ್ಕೆ 100% ಅವರಿಂದ ಹಣ ಸಹಾಯ ಸಿಗ್ತದೆ, ನಿಮಗೆ ಹೆಲ್ಪ್ ಸಿಗ್ತದೆ. ಮತ್ತು ನಿಮಗೆ ಹಣದ ಬಗ್ಗೆ ಒಂದು ಜಾಸ್ತಿ ಒಂದು ಥಿಂಕ್ ಇರ್ತದೆ. ನಿಮ್ಮ ಮುಖ ಸುಂದರವಾಗಿರ್ತದೆ. ನಿಮ್ಮ ಒಂದು ಫೇಸ್ ಇದೆ ನೋಡಿ, ನಿಮ್ಮ ಫೇಸ್ ತುಂಬ ಅಟ್ರಾಕ್ಟಿವ್ ಆಗಿರ್ತದೆ. ಮಾತು ಹಾಗೆ, ಮಾತು ಕೂಡ ತುಂಬ ಚೆನ್ನಾಗಿರ್ತದೆ. ಮಾತು ಮೃದು. ನೀವು ಮಾತಾಡುವಾಗ ಯಾವ ಥರ, ಎಲ್ಲಿ ಯಾವ ಥರ ಮಾತಾಡಬೇಕು, ಹೇಗೆ ಮಾತಾಡಬೇಕು ಅಂತ ತುಂಬ ಒಂದು ಚೆನ್ನಾಗಿ ಗೊತ್ತಿರ್ತದೆ ನಿಮಗೆ. ಸುಮ್ಮನೆ ಮಾತಲ್ಲಿ ಒಂದು ತೂಕ ಇರ್ತದೆ. ಮಾತು ಅಲ್ಲಿ ಯಾವ ಥರ ಆಡಬೇಕಂತ ಒಂದು ನಿಮಗೆ ಇದೊಂದು ಇತ್ತು. ಮತ್ತು ನಿಮ್ಮ ಫ್ಯಾಮಿಲಿ ಕಡೆಯಿಂದ, ನಿಮ್ಮ ಒಂದು ಸಂಗತಿಯ ಕಡೆಯಿಂದ ಕೂಡ ನಿಮಗೆ ಧನ ಲಾಭ ಆಗ್ಬೋದು. ಹಣಕಾಸಿನ ವಿಷಯದಲ್ಲಿ ತುಂಬ ಲಕ್ಕಿ ಇವರು, ತುಂಬ ಒಂದು ಲಕ್ಕಿಯೆಸ್ಟ್ ಆಗಿರ್ತದೆ. ಎರಡನೇ ಮನೆ ಅಧಿಪತಿ ಲಗ್ನಕ್ಕೆ ಹೋದಾಗ ಇವರು ಏನಂತ ಹೇಳಿದ್ರೆ ಹಣಕ್ಕೆ ಪರಿಶ್ರಮ ಪಡಬೇಕಾದ ಅಗತ್ಯನೇ ಇಲ್ಲ. ಅವರಿಗೆ ಕುಟುಂಬದ ಕಡೆಯಿಂದ ಹಣ ಬರ್ಬೋದು ಅಥವಾ ಬೇರೆ ಕಡೆಯಿಂದ ಬರ್ಬೋದು. ಮತ್ತು ಇವರಿಗೆ ಕಮ್ಯುನಿಕೇಷನ್ ಮೂಲಕ ಹಣ ಬರ್ಬೋದು, ಇವರ ಮಾತಿನ ಕೌಶಲ್ಯದ ಮೂಲಕ. ಅಂದರೆ ಇದು ಯಾವ ಥರ ಅಂತ ಹೇಳಿದ್ರೆ, ಉದಾಹರಣೆಗೆ ಸೇಲ್ಸ್ಮ್ಯಾನ್ ಅವರಿಗೆ ಏನಾಗ್ತದೆ ಅಂತ ಹೇಳಿದ್ರೆ ಮಾತೇ ಅವರ ಬಂಡವಾಳ. ಈ ಥರ ನಿಮಗೆ ನಿಮ್ಮ ಮಾತಿನ ಮೂಲಕ ನೀವು ಹಣ ಮಾಡ್ಕೊಳ್ಬೋದು. ಮತ್ತು ಇವರು ಹಣಕಾಸಿನ ವಿಷಯದಲ್ಲಿ ಕೂಡ ತುಂಬ ಲಕ್ಕಿಯಾಗಿರ್ತಾರೆ. ಮತ್ತು ಇವರು ಆರ್ಥಿಕ ಕ್ಷೇತ್ರದಲ್ಲಿ ಕೂಡ ಒಂದು ಕೆಲಸ ಮಾಡುವಂಥ ಸಾಧ್ಯತೆ ಇರ್ತದೆ. ಇವರ ಸಂತಾನ, ಇವರ ಮಕ್ಕಳು ಕೂಡ ಆರ್ಥಿಕ ವಲಯದಲ್ಲಿ ಕೆಲಸ ಮಾಡುವಂಥ ಒಂದು ಸಾಮರ್ಥ್ಯ ಇರ್ತದೆ. ನಿಮ್ಮ ಅಭಿವೃದ್ಧಿಯಲ್ಲಿ ಎರಡನೇ ಮನೆ ಅಧಿಪತಿ ಧನಾಧಿಪತಿ ಲಗ್ನಕ್ಕೆ ಬಂದಾಗ ನಿಮ್ಮ ಒಂದು ಅಭಿವೃದ್ಧಿಯಲ್ಲಿ ನಿಮ್ಮ ಕುಟುಂಬದ ಪಾತ್ರ ತುಂಬ ಚೆನ್ನಾಗಿರ್ತದೆ. ನಿಮ್ಮ ಒಂದು ಲೈಫ್ ಅಭಿವೃದ್ಧಿ ಇರ್ತದಲ್ಲ, ಅದರಲ್ಲಿ ನಿಮ್ಮ ಕುಟುಂಬದ ಒಂದು ಪಾತ್ರ ತುಂಬ ಚೆನ್ನಾಗಿರ್ತದೆ. ಮತ್ತು ನಿಮ್ಮ ಕುಟುಂಬದ ಕಾರಣದಿಂದ ನಿಮಗೆ ಸಮಾಜದಲ್ಲಿ ಒಳ್ಳೆಯ ಹೆಸರು ಮತ್ತು ಯಶಸ್ಸು ಸಿಗ್ಬೋದು. ಮತ್ತು ಕುಟುಂಬದ ಆರ್ಥಿಕ ಸ್ಥಿತಿ ಕೂಡ ಚೆನ್ನಾಗಿರ್ತದೆ. ನಿಮ್ಮ ಆರ್ಥಿಕ ಸ್ಥಿತಿ ಕೂಡ ಚೆನ್ನಾಗಿರ್ತದೆ. ಇವರು ಶ್ರೀಮಂತ ಆಗ್ತಾರೆ, ಬೇಗ ರಿಚ್ ಆಗ್ತಾರೆ. ಎರಡನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ ತುಂಬ ರಿಚ್ ಆಗಿರ್ತಾರೆ. ಸ್ವಲ್ಪ ಸ್ವಾರ್ಥಿ ಇರ್ತದೆ, ಖರ್ಚು ಹೆಚ್ಚು ಮಾಡಲ್ಲ, ಜಿಪುಣತನ ಇರ್ತದೆ, ಜಿಪುಣತನ ಕೊಡ್ತದೆ. ಎರಡನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ ಹಣ ಖರ್ಚು ಮಾಡುವಲ್ಲಿ ಅವರು ತುಂಬ ಥಿಂಕ್ ಮಾಡ್ತಾರೆ. ಮತ್ತು ಇವ್ರಿಗೂ ಬೇರೆ ಬೇರೆ ಒಂದು ಭಾಷೆ ಕಲಿಯುವಂಥ ಒಂದು ಸ್ಕಿಲ್ ಇರ್ತದೆ, ಬೇರೆ ಬೇರೆ ಲ್ಯಾಂಗ್ವೇಜ್ ಕಲಿತಾರೆ. ಮತ್ತು ಭಾಷಣ ಮಾಡುವಂಥ ಸಾಮರ್ಥ್ಯ, ಒಳ್ಳೆಯ ಒಂದು ಭಾಷಣಕಾರ ಕೂಡ ಇವರು ಆಗ್ಬೋದು.
ಇದು ಎರಡನೇ ಮನೆ ಅಧಿಪತಿ ಲಗ್ನಕ್ಕೆ ಬಂದಾಗ ಕೊಡುವಂಥ ಫಲ. ಇದು ನಾವು ತಗೊಂಡಿದ್ದು ಮೇಷ ಲಗ್ನ. ನಿಮಗೆ ಅರ್ಥ ಆಗದಿದ್ರೆ ಏನಂತ ಹೇಳ್ತೇನೆ. ಮೇಷ ಲಗ್ನಕ್ಕೆ ಎರಡನೇ ಮನೆ ಅಧಿಪತಿ ಯಾರಾಗ್ತಾರೆ? ಶುಕ್ರ. ಶುಕ್ರ ಇಲ್ಲಿಗೆ ಬರಬೇಕು ಮೇಷ ಲಗ್ನಕ್ಕೆ. ಉದಾಹರಣೆಗೆ ಇದು ತುಲಾ ಲಗ್ನ ಅಂತ ತಿಳ್ಕೊಳ್ಳಿ. ತುಲಾ ಲಗ್ನ ಆದ ಕೂಡಲೇ ಇದು ಒಂದನೇ ಮನೆ, ಎರಡನೇ ಮನೆ ಯಾರಾಗ್ತಾರೆ? ಇಲ್ಲಿ ಮಂಗಳ. ಮಂಗಳ ಇಲ್ಲಿ ಬರಬೇಕು. ಈ ಥರ ನೀವು ಟ್ಯಾಲಿ ಮಾಡಬೇಕು. ಇದರ ಬಗ್ಗೆ ಇನ್ನೂ ಡೀಟೇಲಾಗಿ ಬೇರೆ ಬೇರೆ ಲಗ್ನದಲ್ಲಿ ಮುಂದೆ ನಾವು ಕೊಡ್ತೀವಿ ವಿಡಿಯೋ. ಈಗ ಸಿಂಪಲ್ಲಾಗಿ ನಾವು ಈ ಥರ ಒಂದು ವಿಡಿಯೋ ಮಾಡಿದ್ದೇನೆ. ಮತ್ತು ಇದರಲ್ಲಿ ಇದು ನಿಮಗೆ ಫುಲ್ ಫಲ ಸಿಗಬೇಕಾದ್ರೆ ಸೆಕೆಂಡ್ ಲಾರ್ಡ್ ಎರಡನೇ ಅಧಿಪತಿ ನಿಮಗೆ ಯೋಗಕಾರಕ ಆಗಿರಬೇಕು, ಮಾರಕ ಆಗಿರಬಾರ್ದು. ಮಾರಕ ಆಗಿದ್ದರೆ ಕಮ್ಮಿ ಫಲ ಸಿಗ್ತದೆ. ಮತ್ತು ಈ ಎರಡನೇ ಮನೆ ಅಧಿಪತಿಗೆ ಕೆಟ್ಟ ಗ್ರಹಗಳ ದೃಷ್ಟಿ ಇರಬಾರ್ದು. ಈ ಲಗ್ನಕ್ಕೆ ಕೂಡ ದೃಷ್ಟಿ ಇರಬಾರ್ದು, ಎರಡನೇ ಮನೆಗೆ ಕೂಡ ಕೆಟ್ಟ ಗ್ರಹಗಳ ದೃಷ್ಟಿ ಇರಬಾರ್ದು. ಕೆಟ್ಟ ಗ್ರಹಗಳಂತ ಹೇಳಿದ್ರೆ ಕೇತು, ರಾಹು ಮತ್ತು ಇದು ಯಾವುದು ಶನಿ. ಬಟ್ ಶನಿ ಯೋಗಕರಕ್ಕಾಗಿ ಎರಡನೇ ಮನೆ ಅಧಿಪತಿ ಲಗ್ನದಲ್ಲಿದ್ದಾಗ ಅದು ಒಳ್ಳೆ ಫಲ ಕೊಡ್ತದೆ. ಈ ಥರ ಎಷ್ಟೊಂದು ನಿಯಮ ರೂಲ್ಸ್ ಅಪ್ಲೈ ಆದರೆ ಇದು ನಿಮಗೆ ಪಾಸಿಟಿವ್ ಫಲ ಕೊಡ್ತದೆ, ಇಲ್ಲಾಂದರೆ ನೆಗೆಟಿವ್ ಫಲ ಕೊಡ್ತದೆ. ಇಲ್ಲಿ ಎರಡನೇ ಮನೆ ಅಧಿಪತಿ ಏನಾದರೂ ಅಸ್ತ ಆಗಿದ್ದರೆ ಅಥವಾ ನೀಚ ಆಗಿದ್ದರೆ, ಎರಡನೇ ಮನೆ ಅಧಿಪತಿಗೆ ಬೇರೆ ಪಾಪಗ್ರಹಗಳ ದೃಷ್ಟಿ ಇದ್ದರೆ ಏನಾಗ್ತದೆ ಅಂತ ಹೇಳಿದ್ರೆ ನಿಮಗೆ ಹಣ ನಿಲ್ಲಲ್ಲ, ಫ್ಯಾಮಿಲಿ ಜೊತೆ ನಿಮಗೆ ಸಂಬಂಧ ಸರಿಯಾಗಿರಲ್ಲ, ಫ್ಯಾಮಿಲಿ ಬಾಂಡಿಂಗ್ ಇರಲ್ಲ, ಫ್ಯಾಮಿಲಿಯಿಂದ ಹೆಲ್ಪ್ ಸಿಗಲ್ಲ, ಈ ಥರ ಎಲ್ಲ ಆಗುತ್ತೆ. ಇದು ಎರಡನೇ ಅಧಿಪತಿ ಲಗ್ನದಲ್ಲಿ ಬಂದಾಗ ಕೊಡುವಂಥ ಒಂದು ಫಲಗಳು. ನಿಮಗೆ ಒಂದು ಜಾತಕ ಒಂದು ವಿಶ್ಲೇಷಣೆ ಮಾಡಬೇಕಂತಿದ್ರೆ ನಮ್ಮ ವಾಟ್ಸಪ್ ನಂಬರ್ 70 906 37 934 ಈ ನಂಬರ್ಗೆ ನೀವು ಸಂಪರ್ಕಿಸಿ ವಾಟ್ಸಪ್ ಮಾಡಿದರೆ ನಿಮಗೆ ಕುಂಡಲಿ ವಿಶ್ಲೇಷಣೆ ಅಥವಾ ನಿಮಗೇನಾದರೂ ಇದರ ಬಗ್ಗೆ ಮಾಹಿತಿ ಬೇಕಾದರೆ ಕೊಡ್ತೀವಿ. ನೀವು ಜ್ಯೋತಿಷ್ಯ ಕ್ಲಾಸಿಗೆ ಕೂಡ ಅಟೆಂಡ್ ಆಗ್ಬೋದು. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ನಮಸ್ಕಾರ.